ನಮಸ್ಕಾರ ವೀಕ್ಷಕರೇ, ಮಾಗಡಿ ದನಗಳ ಜಾತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. Magadi jatre ಬಹಳ ಹೆಸರುವಾಸಿಯಾದದ್ದು ತಮಗೆಲ್ಲ ಗೊತ್ತು. ಹಳ್ಳಿಕಾರ್ ರಾಸುಗಳಿಗೆ ಬಹಳ ಪ್ರಸಿದ್ಧಿಯಾದ ಹೆಸರುವಾಸಿಯಾದದ್ದು ಜಾತ್ರೆ ಇದು. ಇದನ್ನು ಗಂಡು ಜಾತ್ರೆ ಅಂತ ಕೂಡ ಕರೀತಾರೆ ಹಳ್ಳಿಕಾರ್ ಸಂಬಂಧಪಟ್ಟಂಗೆ. ಯಾಕೆಂದರೆ ಇಲ್ಲಿ ಎಲ್ಲ ರೀತಿಯ ರಾಸುಗಳು ಸಿಗುತ್ತೆ ನಿಮಗೆ. ಕೆಲಸದ ಎತ್ತುಗಳಿರ್ಬೋದು, ಶೋಕಿ ಎತ್ತುಗಳು, ಎರಡಲ್ಲು, ನಾಲ್ಕಲ್ಲಿ ನಾವು, ಆರಲ್ಲಿ ನಾವು, ಕಡೆಯಲ್ಲಿ ನಾವು, ಕರುಗಳು, ಹೋರಿಗಳು, ಬಿತ್ತನೆ ಹೋರಿಗಳು, ಹಸು, ಕರು ಎಲ್ಲ ಸಿಗುತ್ತೆ ನಿಮಗೆ. ಸೊ ಅದರಿಂದ ಇದನ್ನು ಗಂಡು ಜಾತ್ರೆ ಅಂತ ಕರೀತಾರೆ. ಇವತ್ತು ಸೋಮವಾರ, ಜಾತ್ರೆ ಆಗಲೇ ಮುಕ್ಕಾಲು ಭಾಗ ಸೇರಿಬಿಟ್ಟಿದೆ. ಇನ್ನು ಬರೋರು ಕೆಲವರೆಲ್ಲ ಇದ್ದಾರೆ, ಇವತ್ತೆಲ್ಲ ಬಂದ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋರಿದ್ದರೆ ಇವತ್ತು ನಾಳೆಯಲ್ಲಿ ಸೋಮವಾರ ಮಂಗಳವಾರದಲ್ಲಿ ಬಂದ್ಬಿಡಿ, ತುಂಬು ಜಾತ್ರೆ ನೋಡ್ಬೋದು. ಈ ಥರ ತುಂಬು ಜಾತ್ರೆ, ಈ ಥರ ಹಳ್ಳಿಕಾರ್ ಗಂಡು ಜಾತ್ರೆ ನೋಡಲಿಕ್ಕೆ ಮತ್ತೆ ಮತ್ತೆ ಸಿಗೋದಿಲ್ಲ. ಸೊ ಅದರಿಂದ ಟೈಮ್ ಮಾಡಿಕೊಂಡು ಒಂದಿನ ಬಿಡುವು ಮಾಡ್ಕೊಂಡು ಬನ್ನಿ ಜಾತ್ರೆ. ಈ ಒಂದು ಜಾತ್ರೆಯ ಸೊಬಗು ಸವಿಬೋದು. ಎಲ್ಲರಿಗೂ ಬರಲಿಕ್ಕಾಗಲ್ಲ, ಬರಲಿಕ್ಕಾಗಲ್ಲ ಅಂದವ್ರಿಗೆ ನಾವು ನಮ್ಮ ವಿಡಿಯೋ ಮುಖಾಂತರನೇ ನಿಮಗೆ ಜಾತ್ರೆಯ ಸೊಬಗು ತೋರಿಸ್ತೀವಿ, ಆಯಿತಾ? ನೀವು ಮಾಡಬೇಕಾದ್ದೇನು ನಿಮಗೆ ಗೊತ್ತು, ಲೈಕ್ ಮಾಡಬೇಕು. ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಬೇಕು. ಸಾಧ್ಯವಾದರೆ ಬೇರೆ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇವತ್ತೇ ಈಗಲೇ ಸಬ್ಸ್ಕ್ರೈಬ್ ಬಟನ್ ಈಗಲೇ ಒತ್ತಿ. ಆಮೇಲೆ ಕಾಮೆಂಟ್ಸ್ ಬಾಕ್ಸ್ ಇರುತ್ತೆ ನೋಡಿ ಕೆಳಗಡೆ, ಅದರಲ್ಲಿ ನೀವು ಕಾಮೆಂಟ್ಸ್ ಮಾಡಬೇಕು. ನೀವು ಯಾವ ಊರಿಂದ, ಯಾವ ರಾಜ್ಯ, ಯಾವ ತಾಲೂಕು, ಯಾವ ದೇಶದಿಂದ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮಾಡಿದ್ರೆ ನಮಗೂ ಗೊತ್ತಾಗುತ್ತೆ ಎಲ್ಲೆಲ್ಲಿ ಯಾವ ಊರಿಂದ ನೋಡ್ತಾ ಇದ್ದಾರೆ ನಮ್ಮ ವಿಡಿಯೋಗಳು, ಎಷ್ಟೆಲ್ಲ ಯಾವ್ಯಾವ ಊರ ಕಡೆ ನಮ್ಮ ವಿಡಿಯೋ ಪಾಪ್ಯುಲರ್ ಇದೆ, ಯಾವ ಜಿಲ್ಲೆಯವ್ರು ನಮ್ಮ ವಿಡಿಯೋಗಳು ನೋಡ್ತಾರೆ ಅಂತ ನಮಗೂ ಗೊತ್ತಾಗುತ್ತೆ, ಬೇರೆಯವ್ರಿಗೂ ಗೊತ್ತಾಗುತ್ತೆ, ವೀಕ್ಷಕರಿಗೂ ಬೇರೆ ವೀಕ್ಷಕರಿಗೂ ಕೂಡ ಗೊತ್ತಾಗುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕಾಮೆಂಟ್ಸ್ ಮಾಡಿ.
ಏನಣ್ಣ ಚೆನ್ನಾಗಿದೆಯಣ್ಣ? ಏನೋ ಯಾವ ಕರ್ಸ್ಬರ್ಗಿರೋ ಜೊತೆಯ ಒತ್ತೊಟ್ಟಿ ಹಾಕಿದಾ
ಅವು ಅವರು ನೀನು
ಅಣ್ಣ, ಎಲ್ಲ ಯಾವಾಗ ಬಂದ್ರಿ?
ಬಂದು ಈ ಕಡೆ ಬಾ ಮಗ, ನಿಂತ್ಕೊಳ್ಳಿ ಅವ.
ಮನೆಗೆ ಬಂದೋಣ.
ಇನ್ನು ಈಗ ಬರ್ತಾ ಇದ್ದೀರಾ?
ಈಗ ಬಂದಿವಿ ಕಣ, ನೋಡೋಣ.
ಹಾಂ, ಒಳ್ಳೆ ಜಾಗದಲ್ಲಿ ಜಾಗ ಚೆನ್ನಾಗಿದೆ.
ಒಳ್ಳೆ ಎದ್ ಬೋರೆ ನೀರು ಮಳೆ ಹೋದ್ರೆ ಒಳ ಬರ್ತದ ಇಲ್ಲಿ ಕೇಕ್ ಆಯ್ತದೆ.
ಮಳೆ ಬರಲ್ಲ ಬಿಡಿ ಸದ್ಯಕ್ಕೆ. ಎಷ್ಟು ಜೋಡಿ ತಂದಿದ್ದೀರಾ
ಇವು ಎಪ್ಪತ್ತೈದು ಕಮಣ.
ಇವಾ?
ಹಾಂ ಜೋಡಿ ಜೋಡಿ.
ಜೋಡಿ ಮೂರು ಜೋಡಿ ಅಣ್ಣ.
ಮೂರು ಜೋಡಿ ಇದಾವೆ. ಈ ಎಪ್ಪತ್ತೈದು ಹೇಳ್ತೀರಾ ಇವು?
ಹಾಂ ಎಪ್ಪತ್ತೈದು.
ಅವು ಕರುಗಳು ಚಿಕ್ಕವು ಕಟ್ಸ್ಕೊಳ?
ಕರುಗಳು ಅರವತ್ತು. ಕಟ್ಸ್ಕೊಳ್ಳು ಕಟ್ಸ್ಕೊಳ್ಳು.
ಹಾಂ ಹಾಂ ಹಾಂ. ಈ ವರ್ಷ ಭಾರಿ ಸೇರುತ್ತೆ ಅಂದ್ಕೊಳ್ತೀವಿ ಅಲ್ಲ?
ಸೇರ್ತದೆ ಸೇರ್ತದೆ.
ಯಾಕಂದ್ರೆ ಈಗಲೇ ನೋಡಿ, ಇವತ್ತು ಸೋಮವಾರ, ಈಗಲೇ ಜಾಗ ಇಲ್ಲ ಈ ಕಡೆ.
ಹಾಂ ಸೇರ್ತದೆ ಸೇರ್ತದೆ.
ಸೇರ್ತ ಸೇರ್ತ ಸೇರ್ತ.
ನಾಳೆ ಬರೋರು ಇನ್ನೂ ತುಂಬ ಜನ ಇದ್ದಾರೆ.
ಹಾಂ ಹಾಂ ಹಾಂ.
ಈ ವರ್ಷ ಒಳ್ಳೆ ಜಾತ್ರೆ ಆಗುತ್ತೆ.
ಜಾತ್ರೆ ಜಾತ್ರೆ ಆಯ್ತು.
ಹಾಂ, ಇವಣ
ಇವು ಎಂಬತ್ತು.
ಎಂಬತ್ತು ಹೇಳ್ತೀರಾ? ಹಾಂ ಹಾಂ ಹಾಂ. ಯಾಕೆ ವ್ಯಾಪಾರಸ್ಥರು ಬಂದಿದ್ದಾರೆ, ಬರ್ತಾ ಇದ್ದಾರೆ, ವ್ಯಾಪಾರಸ್ಥರು ಕೂಡ ಇದ್ದಾರೆ.
ಹಾಂ, ಕೇಳ್ಕೊ ಕೇಳ್ಕೊ ಹೋಯ್ತಾವ್ರೆ.
ಅದೇ ಅದೇ. ತಮ್ಮ ಹೆಸರು, ಊರು ಒಂದ್ಸರಿ ಅಣ್ಣ.
ಊರು ಚನ್ನಪಟ್ಟಣ, ತುರೆಹೊಸೂರು.
ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರು?
ಮೊಬೈಲ್ ನಂಬರು ಎಪ್ಪತ್ತೆರಡು ಐವತ್ತೊಂಬತ್ತು ಇಪ್ಪತ್ತ್ಮೂರು ಇಪ್ಪತ್ತೊಂದು ಸೊನ್ನೆ ಎರಡು.
ಹಾಂ, ಮೊಬೈಲ್ ಇಲ್ಲೇ ಇರುತ್ತಲ್ವಾ?
ಜೋಬಲ್ಲೇ ಇದೆ.
ಯಾರಾದರೂ ಉತ್ತರ ಕರ್ನಾಟಕದಿಂದ ಬರೋರು ಹೆಂಗೆ ಬರಬೇಕು ಅಂತ ಏನಾದ್ರು ಡೌಟ್ ಇದ್ದರೆ ನಿಮಗೆ ಕರೆ ಮಾಡ್ತಾರೆ, ಸ್ವಲ್ಪ ಹೇಳಿ ಹೆಂಗೆ ಬರಬೇಕು ಅಂತ.
ಹಾಂ ಹಾಂ, ಆಯ್ತು ಸರ್.
ತುಮಕೂರಿಗೆ ಬಂದು ಅಲ್ಲಿಂದ ಬಸ್ಸಲ್ಲಿ ಸಿಗಿ ಬಂದರೂ ಸಾಕು.
ಹಾಂ, ಬರ್ತದೆ ಬರ್ತದೆ ಸರ್.
ಬೆಂಗಳೂರಿಗೆ ಬಂದರೆ ಲೇಟ್ ಆಗಿಬಿಡುತ್ತೆ ಈ ಟ್ರಾಫಿಕಲ್ಲಿ.
ಹಾಂ ಹಾಂ, ಸರಿ,
ಯಾರನ್ನ ಕೇಳಿದ್ರೆ ತುಮಕೂರಿಂದ ಬನ್ನಿ ಅಂತೇಳಿ, ತುಮಕೂರಿಂದ ಈ ಐದು ನಿಮಿಷಕ್ಕೂ ನಮ್ಮ ಬಸ್ ಇದ್ದಾವೆ ಇಲ್ಲಿಂದ.
ಆಯ್ತು. ಹಾಂ, ಬಸ್ ಬಸ್ ಸರಿ ಸರಿ.
ಹಾಂ, ಯಾವ್ರವಣ? ಯಾವರು? ನೆಲಮಂಗಲದರ? ನೆಲಮಂಗಲದ ಅವರು? ಸೊಂಡೆಕೊಪ್ಪದಾರ? ಬೆಳಗ್ಗೆ ಬಂದ್ರ ನಿನ್ನ ಸಾಯಂಕಾಲ ಬಂದ್ರಾ? ಸಾಯಂಕಾಲ ಬಂದ್ರಿ. ಹಾಂ ಹಾಂ. ಏನು ರೇಟ್ ಇದಾವಣ್ಣ ಇವೆಲ್ಲ? ಇದು ಇದು ಈ ಜೋಡಿ ಎಷ್ಟು? ಇದೆಷ್ಟು ಹೇಳ್ತೀರಾ? ಒಂದೂವರೆ. ಎಲ್ಲ ಕರುಗಳು ಹಿಂಗೆ ಬೇರೆ ಬೇರೆ ರೇಟಿಂದ ಇದ್ದಾವೆ ನೋಡಿ. ಯಾರೋ ಪುಣ್ಯಾತ್ಮರು ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಟ್ರ್ಯಾಕ್ಟ್ರಲ್ಲಿ. ಸೊ ಎಲ್ಲರಿಗೂ ಅವರು ಇದ್ದ ಕಡೆನೇ ನೀರು ಹೊಡಿತಾ ಇದ್ದಾರೆ. ಸೊ ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ.
ಹಾಂ ಓಹೋ ಹಾಂ, ಅವರೇ ಮುರ್ದಾಕ್ಬಿಟ್ಟಿದ್ದು. ಅಲ್ಲಿ ದಾಟ್ಸ್ಬೇಕಾರೆ ಅಲ್ಲಿ ಮುರ್ದಾಕ್ಬಿಟ್ಟವ್ರೆ. ದಾಟ್ಸ್ಬೇಕಾರೆ ಅಲ್ಲಿ ಮುರಿದ್ಬಿಟ್ಟಿದ್ದು.
ಬಾಣ ಸ್ವಲ್ಪ ನಿಂತ್ಕೋಣ.
ಹಾಂ.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ಸಂಕ್ರೇಗೌಡ ಅಂತ, ಕುರ್ಬಳಿ ದೊಡ್ಡಿ, ಕಬ್ಬಾಳ್ ಪಕ್ಕಣ, ಕುರ್ಬಳಿ ದೊಡ್ಡಿ.
ಊರು? ಕಬ್ಬಾಳ ಪಕ್ಕ ಕುರುಬಳ್ಳಿ ದೊಡ್ಡಿ ಅಂತನಾ?
ಹೌದಣ್ಣ.
ಹಾಂ ಹಾಂ ಹಾಂ. ಎಷ್ಟು ಎರಡು ಬೀಜದೋರಿಗಳು, ಎರಡು ಕರುಗಳಿದೆ.
ಹ್ಞೂ ಅಣ್ಣ, ಎರಡು ಬೀಜಗಳು, ಎರಡು ಕರುಗಳು, ಎರಡು ಬೀಜಗಳು.
ಹಾಂ, ಭಾರಿ ಇದ್ದಾವೆ.
ಹೌದಣ್ಣ, ಚೆನ್ನಾಗಿದೆ.
ಯಾವ ಕಾಲದಿಂದ ನಿಮ್ಮದು ಸಂಪ್ರದಾಯ?
ನಮ್ಮ ತಾತಿನ ಕಾಲದಿಂದಲೂ ಪರಿಚಯ ಅಣ್ಣ.
ಹೌದಾ?
ಮತ್ತು ನಮ್ಮ ತಾತನ ಮಡಗಿದ, ನನ್ನ ತಂದೆ ಮಡಗರು, ನಮ್ಮ ತಂದೆಯಿಂದ ಈಗ ನಾವು ಉಳಿಸ್ತಾ ಇದ್ದೀವಿ.
ಹಾಂ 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 ಹಾಂ. ನೀವು ಪರಂಪರೆ ಹಾಗೆ ಉಳಿಸ್ತಾ ಇದ್ದೀರಾ. ಹಾಂ, ಅದು ಅದು ಇಂಪಾರ್ಟೆಂಟು.
ಹೌದು ಹೌದಣ್ಣ, ಹೌದು.
ಹಾಂ, ನಮ್ಮ ಪರಂಪರೆ, ನಮ್ಮ ಕುಟುಂಬದ ಪರಂಪರೆ ಉಳಿಸ್ಬೇಕು ಅನ್ನೋದು.
ಓ ಉಳಿಸ್ಬೇಕು ಅಂದ್ಬಿಟ್ಟು ಉಳಿಸ್ತಾ ಇದ್ದೀನಣ್ಣ.
ಹಾಂ, ಅದು ಕೆಲವರು ಬಿಟ್ಬಿಡ್ತಾರೆ, ಬಿಡಬಾರ್ದು ಅದು.
ಹಾಂ ಹಾಂ. ನಮ್ಮ ಅಣ್ಣದಿರವ್ರೆ ಮಡಗ್ಲಿಲ್ಲ, ಇಬ್ಬರು ದೊಡ್ಡ ಅಣ್ಣದಿರವ್ರೆ.
ಹಾಂ ಹಾಂ.
ನಾನು ಒಂಬತ್ತನೇ ಕೊನೆಯವ ನಾನು.
ಓಹೋ, ಹಾಂ, ಖುಷಿ ಆಯ್ತಣ್ಣ, ಖುಷಿ ಖುಷಿ ಆಯಿತು.
ಓ ನಾನು ಮಡಗಬೇಕು ಅಂದ್ಬಿಟ್ಟು ಮಾಡಿ ಮಡಗಿದ್ದೀನಿ. ಹಾಂ ಹಾಂ.
ಹಾಂ, ಭಾರಿ ಇದ್ದಾವೆ. ಏನು ಹೆಸರಿಟ್ಟಿದ್ದೀರಾ?
ಏನು ಹೆಸರಿಲ್ಲ ಅಣ್ಣ, ಬೇಡ ಅಣ್ಣ ನಮಗೆಲ್ಲ ಅಂದ್ಬಿಟ್ಟು ಇದು ಮಾಡಿದ್ವಿ.
ಏನಿಲ್ಲ. <laughs> ಹಾಂ, ಎಷ್ಟೆಲ್ಲಾಗಿದೆ ಇದು?
ಇದು ನಾಲ್ಕಲ್ಲಣ್ಣ, ಅದು ಆರಲ್ಲು.
ಅದು ಆರಲ್ಲು.
ಆರಣ್ಣ ಬಿಡ್ತೀನಣ್ಣ, ಯಾವ್ದು ಬಂತು ಹ್ಞೂ ಯಾವ್ದು ಬೇಕಾ.
ಎರಡರಲ್ಲಿ ಯಾವ್ದು ಬೇಕಾದ್ರೂ ಬಿಡ್ತೀರಾ? ಅವ್ರು ಬಂದವ್ರಿಗೆ ಯಾವ್ದು ಬೇಕೋ ಅದು ಬಿಡ್ತೀರಾ? ಅದೇ ಅದೇ. ಇಲ್ಲಿ ವ್ಯಾಪಾರಕ್ಕೆ ಪ್ರದರ್ಶನ ಮಾತ್ರನಾ?
ಇಲ್ಲ ಅಣ್ಣ, ಬಂದರೆ ವ್ಯಾಪಾರಕ್ಕೆ ಬಂದರೆ ಗೀಟಿದ್ರೆ ಬಿಡ್ತೀನಿ, ಇಲ್ಲರೆ ಇದು ಮಾಡಿ.
ಹಾಂ, ಇಲ್ಲ ಅಂದರೆ ಮನೆ ಮಾಮೂಲಿ. ಎಷ್ಟು ವರ್ಷದಿಂದ ನಿಮ್ಮ ಮನೇಲಿದ್ದಾವೆ?
ಇದಣ್ಣ ಮನೆ ಹಿಡಿದು ಅವು ತಂದಿದ್ದು ಅಣ್ಣ, ಅವ ಮೂರು ತಂದೆ ಅವ.
ಹಾಂ,
ಇದು ಮನೆ ಮನೆ ಹಿಡಿದು ಇದು ಇದು ಮನೆ ಮಗ, ಇದು ಮನೆ ಮಗ.
ಹೌದಾ? ಓಹೋ, ಮನೆ ಮಗ. ಹಾಂ, ನಿಮ್ಮ ಮನೆ ಮಗ. ವ್ಯಾಪಾರ ಏನು ಹೇಳ್ತೀರಣ್ಣ
ವ್ಯಾಪಾರ ಅಣ್ಣ ಇದು ತೊಂಬತ್ತೈದು ಹೇಳ್ತಾ ಇದ್ದೀನಿ, ಇದು ಮನೆ ಬಿಟ್ಟದ್ದಲ್ಲ ಅಂದ್ಬಿಟ್ಟು.
ಇದಕ್ಕೆ? ಹಾಂ ಹಾಂ ಹಾಂ. ಹೆಂಗೆ ಗುಣ ಹೆಂಗೆ?
ಒಳ್ಳೆ ಗುಣ ಇದೆ, ಹ್ಞೂ ಚೆನ್ನಾಗಿದೆ ಅಣ್ಣ, ಹ್ಞೂ ಚೆನ್ನಾಗಿದೆ.
ಹಾಂ, ಅದೇ ಅದೇ. ಹಾಂ, ಇಲ್ಲಿ ಬಾಣ ಇದು. ಇದು ಎಷ್ಟಲ್ಲ? ಆರಲ್ಲ ಅಂದ್ರ?
ಆರಲ್ಲ ಅಣ್ಣ ಇದು
ಆರಲ್ಲ. ಕರುಗಳಲ್ಲಿ ಹೆಂಗೆ ಬಿದ್ದಾವಣ?
ಕರೋ ಚೆನ್ನಾಗಿ ಬಿದ್ದಾವಣ್ಣ.
ಹಾಂ,
ಹ್ಞೂ
ಒಳ್ಳೆ ಲಕ್ಷಣ, ಅವ್ರಿಗೆ ಬೇಕಾದ ಒಂದು ಲಕ್ಷಣ ಚೆನ್ನಾಗಿದ್ದಾವೆ.
ಹ್ಞೂ ಸುಮಾರು ಜನ ಪರವಾಗಿಲ್ಲ, ಚೆನ್ನಾಗಿ ಕಟ್ಟಿದ್ದೀರಾ ಚೆನ್ನಾಗಿ ಕಟ್ಟಿದ್ದೀರಾ ಅಂತ ಇದು ಮಾಡ್ತಾರೆ.
ಹಾಂ, ಹೌದಾ?
ಹ್ಞೂ ಹ್ಞೂ
ಅದೇ ಅದೇ. ಇದೇನು ಹೇಳ್ತೀರಿ ವ್ಯಾಪಾರ?
ಅಣ್ಣ ಇದೊಂದು ಮೂವತ್ತು ಹೇಳ್ತಾವನಿ.
ಒಂದು ಮೂವತ್ತು ಹೇಳ್ತೀವಿ.
ಹ್ಞೂ
ಹಾಂ ಹಾಂ, ಖುಷಿ ಆಗ್ತದೆ ನಿಮ್ಮ ನೋಡಿದ್ರೆ.
ಹ್ಞೂ
ಹಾಂ, ನೋಡಿ, ಇವು ಮಾರಿದ್ರು ಮತ್ತೆ ಎರಡು ರೆಡಿ ಮಾಡಿರ್ತೀರಾ?
ಹೌದಣ್ಣ.
ಹಾಂ, ಈಗಾಗಲೇ ರೆಡಿ ಮಾಡಿದ್ದೀರಾ.
ಹಾಂ ಹೌದಣ್ಣ.
ಹಾಂ,
ಇಲ್ಲ
ಖರ್ಚೆಲ್ಲ ಎಷ್ಟು ಬರುತ್ತೆ ಒಂದು ತಿಂಗಳ ನಿಮಗೆ?
ಅಣ್ಣ, ಈ ಓರಿಯವರು ಬಾರಿ ಇದು ಮಾಡ್ತಾರೆ, ನಮಗೇನೋ ಕಾಣಿಸಲ್ಲ.
ಅದೇ ಅದೇ.
ಹಾಂ ನಾವೊಂಥರ ಬನ್ನೂರು ಕುರಿಗೆ ಸಾಕೋದಿಲ್ವೇ, ಆ ಥರ ಸಾಕ್ತದ ನಾವು.
ಹಾಂ ಹಾಂ, <laughs> ಅದೇ.
ಬಾರಿಯವ್ರು ಅಂತಾರೆ, ಏ ಓರಿ ಮಡಗಿರೋರು ಅಣ್ಣ, ಕಬ್ಬಾಳವರು ಪಕ್ಕ ಕುರುಬಳಿ ದೊಡ್ಡಿ.
ಹಾಂ ಹಾಂ ಹಾಂ
ಈ ಓರಿ ಕಟ್ಬಿಡೋದು ಏನು ಅದು ಕೇಸ್ ಕಡೆ ನೋಡಿದ್ರೆ ಯಾರೋ ಒಂದು ಒಂದು ಗ್ಲೋ ಅಂತಾರೆ ಅಣ್ಣ.
ಹಾಂ, ಅದೇ.
ಸೀಮೆ ಓರಿ ಅದು ಒಂದು ಜರ್ಮನ್ ತಳಿ ಇಷ್ಟದೆ, ಮನೆ ಬಿಟ್ಟದ್ದು ಏಳು ತಿಂಗಳು ಬಿಟ್ಟದ್ದು ಅದು.
ಹಾಂ ಹಾಂ,
ಇವು ನಾಲ್ಕು ಎಲ್ಲ ಸಾಕ್ತಾ ಇದ್ದೀನಿ.
ಅದೇ ಅದೇ.
ಜನ ಬಂದವರು ಹಂಗೆ ಗ್ಲೋ ಅಂತಾರೆ, ನನಗೆ ಹಾಂ ಗೊತ್ತಾಗಲ್ದು.
ಹಾಂ, ಗೊತ್ತಾಗ್ತಿಲ್ಲ.
ಹಾಂ ಹ್ಞೂ ಚೆನ್ನಾಗಿ ನಮ್ಮ ಮುಂದೆ ಇದ್ದೇ ಅಣ್ಣ.
ಅದೇ ಅದೇ, ಇರಲಿ ಬಿಡಿ. ಅದೇ ಆ ಖುಷಿನಲ್ಲಿ ಆ ಖರ್ಚು ಎಲ್ಲ ನಿಮಗೆ. ಅದೇ ಅದೇ.
ಏನೋ ಒಂಥರ ಪ್ರೀತಿ ನನಗೆ.
ಹಾಂ, ಪ್ರೀತಿ ಇದ್ದಾಗ ಖರ್ಚು ಲೆಕ್ಕ ಹಾಕೋಲ್ಲ ಯಾರನ್ನು.
ಹಾಂ ಹಾಂ
ಅದೇ ಅದೇ. ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
ಒಂಬತ್ತು ಐದು ಒಂದು ಮೂರು ಒಂದು ಒಂಬತ್ತು ಸೊನ್ನೆ ಮೂರು ಸೊನ್ನೆ ಎಂಟು ಅಣ್ಣ.
ಹಾಂ, ನಮ್ಮ ವೀಕ್ಷಕರು ಭಾಳ ಖುಷಿ ಪಡ್ತಾರೆ ನಿಮ್ಮ ಓರಿಗಳು ನೋಡಿ.
ಹಾಂ
ಹಾಂ, ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಅಣ್ಣ ಐನೂರು ರೂಪಾಯಿ ಕೊಟ್ಟವ್ರದ್ದು ಈಸ್ಕೊತೀವಿ, ಕೊಡದೇ ಇಲ್ಲ.
ಐನೂರು ರೂಪಾಯಿ. ಏನು ಮಾಡ, ಹೌದೌದು, ಹಂಗಿದ್ದಾಗ ಹಣ ಕೊಡ್ತೀವಿ ಅಂತ ಹೋಗ್ತಾರೆ, ಆಮೇಲೆ ಏನು ಮಾಡೋಕ್ಕಾಗಲ್ಲ ಅದು.
ಎಲ್ಲ ಜನಪ್ರೀತಿ ಜಾಸ್ತಿ ನಮಗೆ. ಹ್ಞೂ ಹಾಂ
ನೀವು ನಮ್ಮ ಪರಂಪರೆ ಉಳಿಸ್ಬೇಕು, ನಮ್ಮ ತಳಿ ಉಳಿಸ್ಬೇಕು ಅಂತ ಮಾಡ್ತಾಯಿದ್ದೀರಾ.
ಓ ಹೌದಣ್ಣ, ಅದೇ ಒಂದು ಒಂದು ಇದು ಅಣ್ಣ, ನಮ್ಮ ತಂದೆ ವಾಸನೆ ಉಳಿಸ್ಬೇಕು ಅಂತ, ಉಳಿಕ ಉಳ್ಬೇಕು ಅಂದ್ಬಿಟ್ಟು ಆ ಥರ ಪ್ರೀತಿ.
ಹೌದೌದು, ಉಳಿಸ್ಬೇಕು, ನಮ್ಮ ಹಳ್ಳಿಕಾರ ಉಳಿಬೇಕು ಅನ್ನೋದು ನಿಮ್ಮ ಒಂದು ಆಸೆ. ಹೌದಣ್ಣ, ಹೌದೌದು.
ಹ್ಞೂ ಬಾಕಿಯವರು ಇದು ಮಾಡ್ತಾರೆ, ನಮ್ಮ ಸುತ್ತಮುತ್ತಲಲ್ಲಿ ಎಲ್ಲೂ ಇಲ್ಲ ಅಣ್ಣ, ನಾಲ್ಕೈದು ಹಳ್ಳಿಲಿ ಎಲ್ಲೂ ಇಲ್ಲ ಓರಿ.
ಹಾಂ ಹಾಂ, ಹೌದಾ? ಓ, ನಿಮ್ಮಲ್ಲೇ ಬರಬೇಕು.
ಹ್ಞೂ
ಅದೇ ಅದೇ. ಹಾಂ,
ಬಂದವರು ಆಶ್ಚರ್ಯ ಮಾಡ್ಕೋತಾರೆ, ಪರವಾಗಿಲ್ಲ ಕಣ ಮಗ, ಯಾವ ಕಾಲಕ್ಕೆ ಕೊಡ್ಬಿಡ ಕಣ, ಕೊಟ್ಟರು ಅಕಸ್ಮಾತ್ ತಂದು ಕಟ್ಟು, ಕೊಟ್ಟರು ತಂದು ಕಟ್ಟು.
ಹೌದೌದು ಹೌದು, ಯಾಕೆ ಕೊಡ್ಬೇಕು ಹೇಳಿ? ಹೌದೌದು. ಈಗ ನೀವು ಎಷ್ಟೋ ದೊಡ್ಡ ದುಬಾರಿ ಕಾರ್ ತಂದು ನಿಲ್ಲಿಸಿದ್ರು ಜನ ಏನು ನೋಡೋಕೆ ಬರ್ತಾರಾ?
ಹ್ಞೂ ಇಲ್ಲ
ಒಂದು ವಾರ ಇದ್ದಾಗ ಹಿಂಗೆ ನೋಡೋಕೆ ಬರ್ತಾರೆ ನೋಡಿ.
ಹ್ಞೂ ಪರವಾಗಿಲ್ಲ.
ದಿನಕ್ಕೆ ಎಷ್ಟು ಜನ ಬರ್ತಾರೆ ನೋಡೋಕ್ಕೆ?
ಎಷ್ಟೇ ಸುಮಾರು ಜನ ಬರ್ತಾರಣ್ಣ.
ಹಾಂ, ಮತ್ತೆ ಹಾಗೆ.
ಹ್ಞೂ ಅದು ಬಂದವರೆಲ್ಲ ಬಂದು ಫೋಟೋ ಗಿಟ ಹೊಡ್ಕೊಂಡು ಮಾಡ್ಕೊಂಡು ಇದಕ್ಕಿಂತ ಸೀಮೆವರಿ ಇದು ಎರಡು ಜೊತೆ ನಿಲ್ಲಿಸ್ಬಿಟ್ಟು ನೋಡ್ಕೋತಾರಣ್ಣ.
ಹಾಂ, ಅದೇ ಅದೇ. ಹಾಂ, ಅದೇ ಅದೇ.
ಹುಟ್ಟುದ್ದೇ ಬೋಳಿ ಅಣ್ಣ, ಏಳು ತಿಂಗಳದು ಹುಟ್ಟದ್ದು ಇಷ್ಟದೆ.
ಹಾಂ, ಓಹೋ ಹೋ, ಹಾಂ, ಹೌದಾ?
ಯಾರ ಹಾಸನ ಕಡೆ ಮೂರು ಲಕ್ಷ ಕೊಡ್ತೀನಿ ಕೊಡು, ವಿಡಿಯೋ ನೋಡ್ಬಿಟ್ಟು ಯಾರು ಹಿಂಗೆ ಇದಾಕ್ಬಿಟ್ಟಿರ ನಿಮ್ಮಂಗೆ ಹಾಕ್ಬಿಟ್ಟು ಜಾತ್ರೆ ಮೆರವಣಿಗೆ ಮಾಡ್ತಾರೆ.
ಹಾಂ ಹಾಂ, ಬೇಡ ಬೇಡ, ಇರಲಿ ಬಿಡಿ, ಯಾಕೆ ಕೊಡ್ತೀರ ಸುಮ್ಮನೆ.
ಬೆಳ್ಳಲ್ಲಿ ಸಾಹೇಬ್ರಲ್ಲಿ ಕೇಳ್ತಾರಲ್ಲ.
ಯಾವ ಅಣ್ಣ ಇವು?
ಒಂದಾರ್ಗುಪ್ಪೆ.
ಅಂದಾರ್ಗುಪ್ಪೆ, ಒಂದಾರ್ಗುಪ್ಪೆ.
ಒಂದಾದ್ರು
ಹಾಂ, ನಿಮ್ಮೂರು ಜಾತ್ರೆ ಬಂದಿದ್ವಲ್ಲ ನಾವು, ಕೆಂಗಲ್ಲು.
ಹಾಂ, ಕೆಂಗಲ್ ಹತ್ರ.
ಇವು ಬಿತ್ತನೆಗ?
ಇಲ್ಲ,
ಬಿತ್ತನೆ ಊರಿ ಅಲ್ವಾ ಅದು?
ಅದು ನಾಟಿ, ಇದು ಬಿತ್ತನೆ ಇಲ್ಲ.
ಬಿತ್ತನೆಗಿಲ್ವಾ? ಹಾಂ ಹಾಂ ಹಾಂ
ಒಳ್ಳೆ ಕರ ಇತ್ತಣ, ಕಸಿ ಮಾಡ್ಬಿಡಯಪ್ಪ.
ಹಾಂ, ಮಾಡಿಸ್ಬಿಟ್ರೆ ಆಗಲೇ, ಚೆನ್ನಾಗಿತ್ತಲ್ಲ.
ಒಳ್ಳೆ ಕರ ಮಾತ್ರ ಬರೀ ಅದ್ದೂರಿ ಕರ ಅಣ್ಣ ಇದು.
ಹಾಂ, ಅದೇ ಯಾರಿಗಾದರೂ ನಮ್ಮ ತಳಿ ಉಳಿಯೋಕ್ಕೆ ಇವೆಲ್ಲ ಮಾಡ್ಬೇಕಾ ನೋಡಿ, ಚೆನ್ನಾಗಿತ್ತಲ್ಲ.
ಹ್ಞೂ ಕೆಳಗಟ್ಟು ನೋಡಿ ಹೆಂಗಿದೆ ಅದು ಅಣ್ಣ. ಈ ಈ ಥರ ಹುಡುಕ್ತಾವ ನಾನು ಸಿಗ್ತಾ ಇಲ್ಲ ನಿಮ್ಮಂಗೆ ಸುಳ್ಳು.
ಹಾಂ, ಅದೇ
ಈ ಥರ ಹುಡುಕ್ತಾ ಕಸಿ ಮಾಡಿಸ್ಬಿಟ್ಟ ಅಯ್ಯಪ್ಪ.
ಯಜಮಾನ್ರೆ, ಯಾವೂರವ್ರು ನೀವು?
ಕಡಿ ಮಾಡಿಸ್ಬಿಟ್ರೆ.
ನಾವು ಬೂಕನಕೆರೆ, ಕೇರ್ಪೇಟೆ ತಾಲೂಕು.
ಇಲ್ಲಿ ಇಲ್ಲಿ
ಬೊಕ್ಕನಕೆರೆಯವರಾ?
ಹ್ಞೂ ಕೇರ್ಪೇಟೆ ತಾಲೂಕಿನವರು.
ಕೇರ್ಪೇಟೆ ತಾಲೂಕು.
ಹಾಂ ಹಾಂ ಹಾಂ,
ಒಳ್ಳೆ ಇದು ಇಲ್ಲ, ನಾವು ತಂದಿದ್ದು.
ನಿಮ್ಮ ಹತ್ರನೇ ಕರ ಹುಟ್ಟಿದ್ದ ತಂದಿದ್ದು ನೀವು ಯಜಮಾನ್ರ? ನೀವು ತಂದು ಅವರೇ ಕಸಿ ಮಾಡಿಸ್ಬಿಟ್ಟಿದ್ರಾ?
ಇಲ್ಲ, ನಾನೇ ಮಾಡ್ ಎಂತ ಕೆಲಸ ಮಾಡಿ ಅಧ್ವಾನ ಮಾಡಾಕ್ಬಿಟ್ಟಿದ್ದೀರ
ನೀವೇ ಮಾಡಿಸ್ಬಿಟ್ರಾ? ಯಾಕೆ ಮಾಡಿಸಿದ್ರಿ? ಎಷ್ಟಾಯ್ತು ಈಗ? ಎಷ್ಟು ಹೇಳ್ತೀರಿ ರೇಟು?
ನೀವು. ಒಂದು ಹದಿನೈದು ಹೇಳ್ತೀವಿ.
ಹಾಂ,
ನೀವು ಒಂದು ಹದಿನೈದು ಲೆಕ್ಕನ ಅದಕ್ಕೆ ಹೇಳೋದು.
ಲೆಕ್ಕ ಅಲ್ಲ, ಹಾಗೆ ಇದ್ದಿದ್ದರೆ ತಳಿ ಉಳಿಲಿಕ್ಕೆ ಅವೆಲ್ಲ ಇರಬೇಕಲ್ಲ.
ಕಸಿ ಮಾಡಿಸ್ದಂಗೆ ಐತೆ ಯಜಮಾನ್ರೆ. ಫುಲ್ ಕಪ್ಪಿತ್ತಾ? ಫುಲ್ ಕಪ್ಪೇನಾರ ಐತಾ ನಿಮ್ಮ ಹತ್ರ? ತಂದಾಗ ಓರಿ ಕಪ್ ಕಪ್ಪೇನಾರ ಐತಾ? ಇದೇ ಬಣ್ಣ ಐತಿ, ಇದೇ ಬಣ್ಣ ಇದೆ. ಯಾಕೆ ಕಸಿ ಮಾಡ್ಸೋಕೆ ಹೋದ್ರಿ?
ಒಳ್ಳೆ ಕಲರ್.
ನಿನ್ನಂಥ ಕಾರ್ಯಾಗಾರ ಇದ್ದಿದ್ರೆ ಅದು ಬಿತ್ತನೆಗೆ
ಹಳ್ಳಿ
ನಿಜ ಕೊಡ್ತಿದ್ರೆ ಕಸಿ ಮಾಡಿಸ್ತಿರ್ಲಿಲ್ಲ ಅದನ್ನ.
ಬರ್ತದೆ ಕರ ಅಂತ ಉಳಿಸ್ಕೋಬೋದಾಗಿತ್ತು.
ನಿಜ ಕಸಿ ಮಾಡ್ತಿಲ್ಲ, ನಮ್ಮ ಹತ್ರ ಅಂತಿದ್ರಂತ ನಿಜ ಕಸಿ ಮಾಡಿಸ್ತಿರ್ಲಿಲ್ಲ.
ಹ್ಞೂ,
ಇವೆಲ್ಲ ಒಂಟಿ ಒಂಟಿನಾ?
ಇದು
ಇಲ್ಲ, ಅದೆರಡು ಜೊತೆ, ಇದೊಂದು
ಅವೆರಡು ಜೊತೆ ಏನು ಹೇಳ್ತೀರಿ ಜೊತೆಗೆ?
ಒಂದು ಹತ್ತು.
ಒಂದು ಹತ್ತು ಹೇಳ್ತೀರಾ? ಹಾಂ ಹಾಂ. ಇದು ಅರವತ್ತೈದಾ?
ಇದಕ್ಕೆ ಅರವತ್ತೈದು. ಹ್ಞೂ,
ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ.
Double seven nine five one four double nine seven one.
ತಮ್ಮ ಹೆಸರು?
Chetan Gowda.
Chetan Gowda. ಯಾರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ.
ಇನ್ನೊಂದು ಅವು ಅವ್ರ ಎಂಡವ್ರವು.
ಹಾಂ ಹಾಂ,
ನನ್ನ ನಂಬರ್ ತಗೊಳ್ಳಿ. ಇದು
ಇದು ನಿಮ್ಮದಕ್ಕಾ?
ಹಾಂ, ಒಂಬತ್ತು ಒಂದು ಆರು ನಾಲ್ಕು ಎಂಟು ನಾಲ್ಕು ಐದು ಏಳು.
ಹಾಂ, ಹೇಳಿ ನಿಮ್ಮ ನಂಬರ್ ಹೇಳಿ. ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ಶ್ರೀಕಂಠಯ್ಯ, ಮಂದಾರಗುಪ್ಪೆ.
ಊರು? ಒಂದರ್ಗುಪ್ಪೆಯವರೇನಾ?
ಹ್ಞೂ.
ಹಾಂ.
ಯಾವ್ರವಪ್ಪ? ಹಾಂ ಹಾಂ ಹಾಂ, ರಾಮನಗರ ಹತ್ರ. ಅಲ್ಲಿ ಹಾಕಿದಾವ?
ಎರಡಲ್ಲ.
ಎರಡಲ್ಲಾಗವ? ಏನು ಹೇಳ್ತೀರಾ ವ್ಯಾಪಾರ?
ಈ ವ್ಯಾಪಾರ ಆಗದೆ ಅದು ನಲ್ವತ್ತು ಸಾವಿರ.
ಇದಾಯ್ತಾ?
ಹ್ಞೂ, ಮೂವತ್ತೈದಕ್ಕಾಗೈತೆ ಇದು.
ಎಷ್ಟಕ್ಕಾಯ್ತು? ಆ ಬಂದ ತಕ್ಷಣ ವ್ಯಾಪಾರ ಆಗೋಯ್ತಾ? ಹಾಂ, ಇದು ನಲ್ವತ್ತು ಹೇಳ್ತೀರಾ?
ಅದು ನಲ್ವತ್ತು ಸಾವಿರ.
ಹಾಂ, ಊಟ ಹಾಕಿದ್ರೆ ಆಗ್ತದೆ, ಚೆನ್ನಾಗಿ ಆಗ್ತದೆ.
ಹ್ಞೂ ಸರಿ.
ಹಾಂ, ತನ್ನ mobile number
Nine six double one double nine four seven six two.
ಯಾರು ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ, ಮಾತಾಡೋರ ಹತ್ರ.
YouTube.
ನಮ್ಗೆ ಗೊತ್ತಿರ ಹತ್ರ ಸಿದ್ದೇಗೌಡ ಫೋನ್ ಮಾಡಿದ್ನ ಅದನ್ನೇ ಅಂತ ಏನಪ್ಪ ನಿಮ್ ತಿಂಗಳ ನಮಗೆ ಜಾಗ ಕೊಡೋದಿಲ್ಲ ಅಂತಲ್ಲ ಅಂದ್ಬಿಟ್ರೆ ಅವ್ನಿಗೆ ಫೋನ್ ಮಾಡ್ತದ ಪಟ ಹೊಡಿಬೇಕು ಅಂದಿದ್ದ ಅವನು.
ನೀನ್ ಹೇಳಿ ಹೇಳಿದ್ರೆ ನೀನು ಹಿಂಗೆ ಅಂತ ನಾನು ಹೇಳುವೆ.
ಕಪಾಳ ಸಿಕ್ಕಿರ್ ನೀವು ಕೂತಿರ್ಲಿವಲ್ಲಿ ನಮ್ಮ ಬಂದಿರ್ ಕಪಾಳಗೆ
ಅಲ್ಲ, ಈಗ ರಾತ್ರಿ ಬಂದ ನಾವ್ ಹಿಂಗೆ ಅಂದಿರ್, ನಾನು ಇವ್ರನ್ನೇ ಕಾಣೆ.
ರಾತ್ರಿ ಫೋನ್ ರಾಮಣ್ಣ
ನಾವು ಚನ್ನಪಟ್ಟಣ ತೋರಿಸೋದು.
ಚನ್ನಪಟ್ಟಣದ. ಹಾಂ ಹಾಂ, ಇದು ನಿಮ್ಮದೇನಾ ಇದು? ಬಿತ್ತನೆ ಓರಿನ ಇದು? ಬಿತ್ತನೆಗಾ? ಹಾಂ ಹಾಂ ಹಾಂ, ಅಲ್ಲಿ ಹಾಕಿಲ್ಲ ಇನ್ನೂ?
ಇನ್ನೂ ಇಲ್ಲ, ಅಲ್ಲ ಆಗಲಿಲ್ಲ.
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಒಂದು ಮೂವತ್ತು ಹೇಳ್ತಾರೆ.
ಒಂದು ಮೂವತ್ತು. ಹಾಂ ಹಾಂ, ನೀವು ಯಾವಾಗಲೂ ಬಿತ್ತನೆ ಬಿತ್ತನೆ ನಿಮ್ಮ ಮನೆಗೆ ಇರ್ತಾವಾ?
ಹಾಂ ಹಾಂ ಇರ್ತದೆ.
ಇನ್ನು ದೊಡ್ಡದಿದೆ ಇನ್ನೊಂದು ಇದೆಯಾ ಅಥವಾ?
ಇಲ್ಲ ಇಲ್ಲ, ಈಗ ದೊಡ್ಡದಿಲ್ಲ, ಸೀಮೆ ಊರಿಯದೆ ತಗೋಬೇಕು ತಗೋಬೇಕು
ಹಾಂ, ಈಗ ಇದು ಕೊಟ್ಟರೆ ಮತ್ತೆ ಇನ್ನೊಂದು ತೊಗೊಂಡೋಗ್ತೀರಾ ಬಿತ್ತನೆ ಹೋರಿ? ಹಾಂ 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 ಹಾಂ
ತಗೊಳ್ಬೇಕು. ನಾವು ಇನ್ನೇನ ತಗೋ ವಯಸ್ಸಾದ ಬಿಡ್ರು. ಈಗಿನ ಮಕ್ಕಳುಗಳು ಓ ಕಾಲು ತೊಳಸ್ಕೊ ಕೈ ತೊಳಸ್ಕೊ ಅಂತಾರೆ.
ಹಾಂ,
ಬಡ ಮಕ್ಕಳಿಗೆ ಏನಪ್ಪ ಗೊತ್ತು, ನಮಗೆ ಈ ಹುಚ್ಚು ಬಿಡಲ್ದು.
ಅದೇ ಹಂಗೆ ಅದು. ಹಾಂ, ಇವು ನಿಮ್ಮವೇನಾ?
ಇವು ನಮ್ಮ ಸ್ನೇಹಿತರು.
ಹಾಂ, ಎಷ್ಟಲ್ಲಾಗವಣ? ನಾಲ್ಕಲ್ಲು. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ? ಹಾಂ, ಚೆನ್ನಾಗಿದಾವೆ ಕೆಲಸಕ್ಕೆಲ್ಲ? ಹಾಂ ಹಾಂ ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ, ಚೆನ್ನಾಗಿದೆ ನೋಡ್ರಿ.
ಆಗಿಲ್ಲ ಕಣ, ಮೈಸ ಮೈಸ ಹಂಗೆ ಮೊಸ ಸಾಡು ಏನು ಮಾಡಿದ್ರು.
ಯಾವ್ರಣ್ಣ ನಿಮ್ಮದು?
ನಾವು ಚನ್ನಬಣ್ಣ.
ಚನ್ನಪಟ್ಟಣದವರು. ಇವೆಲ್ಲ ಕರು ನಿಮ್ಮವೇನಾ?
ಇವು ಎತ್ಕೊಳ್ಳು
ಇವು ಎತ್ತುಗಳಾ? ಹಾಂ, ಅಲ್ಲಿ ಹಾಕಿದಾವೆ ಇವು?
ಅಲ್ಲಾಗಿಲ್ಲ ಇನ್ನ.
ಎಷ್ಟು ಹೇಳ್ತೀರಾ?
ನಾವು ತೊಂಬತ್ತೈದು ಹೇಳ್ತೇವೆ.
ತೊಂಬತ್ತೈದು. ಹಾಂ, ಈ ಕರುಗಳಾರವು
ಕರ್ಗೋಳು ಗೌಡ್ರವು.
ಸುಮ್ಮನೆ ನೋಡ್ಕೊ ಬರ್ರೆ,
ನಾಷ್ಟಕ್ಕೆ ಕೆಲ್ಗೆರೆ ಹೋಗು.
ಅವರವೇನಾ?
ಹೇಳ್ಕೊಂಡ್ ಕೂತ್ಕೋ.
ಚೆನ್ನಾಗಿದ್ದಾವೆ ಅಣ್ಣ. ಇವು ಕರುಗಳೇನು ರೇಟು?
ಅವು ಸ್ವಾಮಿ ಮನೇಲಿ ಹುಡ್ತಾವು.
ಹಾಂ
ಅವನಿಗೆ ಅವನು ಹೇಳು ರೇಟ ಕೊಡಲ್ರು.
ಹಾಂ, ಅಲ್ಲ ಎಷ್ಟು ಹೇಳ್ತಾರೆ ಹೇಳಿ ಏನು?
ಅದೇನೋ ಎಪ್ಪತ್ತೈದು ಏನೋ ಹೇಳ್ತಿದ್ದ ಜೊತೆಗೆ.
ಹಾಂ, ಎಪ್ಪತ್ತೈದಾ?
ಹಾಂ, ಎಪ್ಪತ್ತೈದು ಎಂಬತ್ತೈದು ಹೇಳ್ದ.
ಹಾಂ ಹಾಂ,
ಇದು ಕುಡಿತಾ ಇದು ಅದೊಂದು ಕುಡಿತಾ ಇತ್ತು, ಇದು ಬಿಡ್ಸ್ಕೊಂಡಿತ್ತು.
ಅದೇ ಅದೇ.